ಸೂಟ್ ಅನ್ನೋ ಸಿನಿಮಾಗೆ ಅವರೊಂದು ಟೀಮ್ ಎಲ್ಲರೂ ಒಂದು ಡೈಲಾಗ್ ಅನ್ಕೊಂಡಿದ್ರಂತೆ ಅದು ನನ್ ಹೇಳ್ಬೇಕಂತ ಅಂದ್ಬಿಟ್ಟು ತುಂಬಾ ಆಸೆ ಪಟ್ಟಿದ್ರು ಅದು ಹೇಳ್ಬಿಡ್ತೀನಿ ಈ ಸಿನಿಮಾ ನಿರ್ದೇಶಕರು ಭಗತ್ತು ಈ ಸಿನಿಮಾ ನಿರ್ದೇಶಕರು ಭಗತ್ತು ಒಂದಿನ ಒಂದಿನ ಪೂರ್ತಿ ತಿರುಗಿ ನೋಡುತ್ತೆ ಈ ಜಗತ್ತು ಈ ಸೂಟ್ ಅನ್ನೋ ಒಂದು ಸಿನಿಮಾ ನಾನು ಆಗ್ಲೇ ಬಗ್ಗೆ ಪೂರ್ತಿ ಹೇಳಿದೆ ಇವ್ರು ನೋಡಿ ಆಕ್ಚುಲಿ ಅವ್ರು ನೋಡಿ ನೋಡಿದ್ರೆ ಯಾರು ಹೇಳ್ತಾರೆ ಅವ್ರನ್ನ ಎಷ್ಟು ಕೂಲ್ ಆಗಿ ಡಿಸೆಂಟ್ ಇರ್ತಾರೆ ಆ ಒಂದು ಎಕ್ಸ್ಪ್ರೆಶನ್ ತಿನ್ಕೊಂಡ್ ಬಿಡ್ತಾರೆ ಎಲ್ಲರನ್ನೂ ತುಂಬಾ ಚೆನ್ನಾಗಿ ಬಂದಿದೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ನಮ್ಮ ಅವರು ನಮ್ ಭೀಷ್ಮಾಗಿಲ್ಲ ಸಾರಿ ಬರ್ತಾ ಇದ್ದಾರೆ ಪ್ರತಿಯೊಬ್ಬರ ಹಣ ಸಪೋರ್ಟ್ ಇರ್ಬೇಕಡ ಎಲ್ಲ ಜನರ ಸಪೋರ್ಟ್ ಇರಲಿ ಒಂದೇ ಒಂದು ಇವತ್ತು ಹೆಂಗ್ ಇದ್ದಾರೆ ಅದಕ್ಕೇನೆ ಒಂದು ಡೈಲಾಗ್ ಡೈಲಾಗ್ಬಿಡ್ತೀನಿ ನನಗೆಲ್ಲ ಪ್ರೀತಿಯಿಂದ ಅಂತಾರೆ ಭಯ ನನಗೆಲ್ಲ ಪ್ರೀತಿಯಿಂದ ಅಂತಾರೆ ಭಯ ಅಂದಿವೆ ನಮ್ಮ ಭೀಷ್ಮರಾಮಯ್ಯ ಹೇಳೋದು ಎಲ್ಲ ಎಲ್ಲ ಮಾಡ್ತಿರೋದು ನಮ್ಮ ಕನ್ನಡ ಸಿನಿಮಾಗಳು ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಬರ್ತಿರೋದು ನಮ್ಮ ಕನ್ನಡ ಸಿನಿಮಾಗಳು ಬಂದಿದೆ ಇವಾಗ ನಾನು ಬಗ್ಗೆ ಮಿಸೂಟು ಒಂದು ಕನ್ನಡ ಸಿನಿಮಾ ಬಂದಿದೆ ಥ್ರಿಲ್ಲರ್ ಸಿನಿಮಾ ಥ್ರಿಲ್ಲರ್ ಸಿನಿಮಾಗ್ ನಾನು ಮತ್ತೆ ಮತ್ತೆ ಹೇಳ್ತೀನಿ ಕನ್ನಡ ಬರೋ ಸಿನಿಮಾ ತುಂಬಾ ಕಡಿಮೆ ಥ್ರಿಲ್ಲರ್ಮಾ ತಿಳಿಸ್ರಿ ಇವ್ರು ಮತ್ತೆ ನೆಕ್ಸ್ಟ್ ಡೈರೆಕ್ಟ್ ಇನ್ನ ನೆಕ್ಸ್ಟ್ ಕೊಡ್ತಾರೆ ಅಂದ್ಬಿಟ್ಟು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು ಏನಾದರೂ ನೀವು ನಾನು ಇಷ್ಟೇ ಹೇಳೋದು ನೀವೇನಾದ್ರೂ ಇಲ್ಲಿ ನೋಡ್ಕೋಣ ಬಿಡ ಫೋನಲ್ಲಿ ಟಿ ಇಡ ಬರುತ್ತೆ ಬರ್ತೇವೆ ನೋಡ್ಮಣ ಅಂತ ಅಂದ್ಬಿಟ್ಟು ಸುಮ್ನೆ ಹಾಕ್ತೀರ ನೆಕ್ಸ್ಟ್ ಅವ್ರಿಗೆ ಮಾಡ್ಬೇಕಾದ್ರೆ ಇವ್ ನಾನು ಯಾಕೆ ಜನ ಅಂತ ಅಂದ್ಬಿಟ್ಟು ಒಂದು ಇದು ಬರುತ್ತೆ ಫಸ್ಟ್ ಕೈ ಇಡೀ ಸೆಕೆಂಡ್ ಟೈಮ್ ಹೆಂಗ್ ಮಾಡ್ತಾರೆ ಅಂದ್ರೆ ನೀವೆಲ್ಲ ಅವ್ರು ನೆತ್ಕೊಂಡ್ ಮಿರ್ಬೇಕು ಆ ತರ ಮಾಡ್ತಾರೆ ಸೊ ಹೀರೋಗಿರ್ಬೋದು ಡೈರೆಕ್ಟರ್ ಆಗಿರ್ಬೋದು ಸಿನಿಮಾದಲ್ಲಿ ಎಲ್ಲಾರ್ಗು ಆಲ್ ದ ಬೆಸ್ಟ್ ಒಂದೇ ಹೇಳ್ತೀರಾ ನಾನು ಅಲ್ಲಿ ಹೋಗ್ತಾ ಇರ್ತೀನಿ ಎಲ್ಲರಿಗೂ ರೆಸ್ಪಾನ್ಸ್ ಚೆನ್ನಾಗಿದೆ ಅಂದ್ರೆ ಬೇರೆ ಬೇರೆ ಕಡೆ ನವರಂಗು ಎಲ್ಲ ಮಲ್ಟಿಪ್ಲೆಕ್ಸ್ ಗಳೆಲ್ಲ ಒಂದಷ್ಟು ರೆಸ್ಪಾನ್ಸ್ ಚೆನ್ನಾಗಿದೆ ನಾವೇನು ಕಂಟೆಂಟ್ ಸಿನಿಮಾ ನೋಡಿ ನಮ್ಮನ್ನ ಬೆಳೆಸಬೇಕು ವಸ್ತುರ ಕನಸುಗಳನ್ನ ಬೆಳೆಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ ನಿಜವಾಗ್ಲೂ ಕನ್ನಡದ್ದು ರೆಸ್ಪಾನ್ಸ್ ಇದೆ ಏನು ಪಿಕ್ ಪಿಂಕು ಶಾಖಾಹಾರಿ ಈ ತರದ್ದು ಒಂದು ಕಂಟಿಟ್ ಬೇಸ್ ಸಿನಿಮಾಗಳು ಬರ್ತಾ ಇದೆ ಅದೇ ಸೂಟ್ ನಾನು ಎಲ್ಲರೂ ಈ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ ಕೈ ದಯವಿಟ್ಟು ಬಂದು ಸಿನಿಮಾ ನೋಡಿ